ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು 82 ಬ್ಯಾಕ್ಲಾಗ್ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟಂತೆ. ಇದು ಯಾವ ರಾಜ್ಯದಲ್ಲಿ ಕಾಲ್ ಮಾಡಿದ್ದಾರೆ ಅನ್ನೋದರ ಕುರಿತು ತಮಗೆ ಹೇಳ್ತಾ ಬರ್ತೀನಿ ಅಂತ, ಮತ್ತು ಯಾವಾಗ ಕೊನೆಯ ದಿನಾಂಕ ಅನ್ನೋದು ಸಹಿತ ತಿಳಿಸ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗ್ರೂಪ್ ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ಇನ್ನು ಎಲ್ಲಿ ಅಂತಂದರೆ the Indian Institute of Technology ಧನ್ಬಾದ್ಗೆ ಸಂಬಂಧಪಟ್ಟಂತೆ ಅವರು advertisement for special recruitment drive ಕೊಟ್ಟಿದ್ದಾರೆ. ಡೇಟನ್ನು ಕೊಟ್ಟಿದ್ದಾರೆ, 29-11-2024ಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅಂತಂದರೆ, "Online application under special recruitment drive are invited from the Indian nationals belong to the reserve category", ಅಂದರೆ SC, ST, OBC, NCL. ಇಲ್ಲಿ ಆಲ್ಮೋಸ್ಟ್ ಆಗಿ ಜನರಲ್ ಮೆರಿಟ್ ಇಲ್ಲ, PWD, ಅದಕ್ಕೆ ರಿಸರ್ವ್ಡ್ ಕ್ಯಾಟಗರಿ ಅಂತ ಕೊಟ್ಟಿದ್ದಾರೆ. ಅದೇನು ಕೊಟ್ಟು ಒಟ್ಟು 82 backlog vacancies for SC. ಎಸ್ಸಿಗೆ 28ಇದೆ, ಎಸ್ಟಿಗೆ 14ಇದೆ, ಒಬಿಸಿಗೆ 40ಇದೆ. Okay, for the assistant, associated and professor in IIT ಧನ್ಬಾದ್ಗೆ. Application may be visited institute website. ನೀವೇನು ಮಾಡಬೇಕು, ಈ ವೆಬ್ಸೈಟಿಗೆ ಹೋಗ್ಕೊಂಡು, ಓಕೆ, ಈ ವೆಬ್ಸೈಟಿಗೆ ಹೋಗ್ಕೊಂಡು ನೀವು ಅಪ್ಲಿಕೇಶನನ್ನು 31-1-2025ರ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ತುಂಬಬೇಕಾಗುತ್ತೆ. ಈ ವೆಬ್ಸೈಟ್ಗೆ ಹೋಗಿ ನೀವು ಯಾವ್ಯಾವ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ ಅನ್ನೋದರ ಡೀಟೇಲನ್ನು ನೋಡ್ಕೊಳ್ಳಿ. ನಿಮಗೆ ಸಂಬಂಧಪಡುವಂಥ ಹುದ್ದೆ ಇದ್ದರೆ ನೀವು ಅರ್ಜಿಯನ್ನು ಹಾಕ್ಬೋದು. ಒಟ್ಟು 82 ಬ್ಯಾಕ್ಲಾಗ್ ಹುದ್ದೆಗಳು. ಇದರಲ್ಲಿ ಎಸ್ಸಿಗೆ 28, ಎಸ್ಟಿಗೆ 14, ಒಬಿಸಿಗೆ 40 ಹುದ್ದೆಗಳು ಖಾಲಿ ಇದ್ದಾವೆ. ಓಕೆ, ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟು ನೀವು ಅರ್ಜಿಯನ್ನು ಹಾಕ್ಬೋದು. ಕ್ಲೋಸಿಂಗ್ ಡೇಟ್ ಅಂತ ಕೊಟ್ಬಿಟ್ಟಿದ್ದಾರೆ, 31, ಅಂದರೆ ಈ ವರ್ಷ ಈ ತಿಂಗಳ ಜನವರಿ 31ನೇ ತಾರೀಕಿನ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕು. Okay, thank you.